ಆಗಸ್ಟ್ 26ರಂದು ಬುಜರಿ ಬಿರಾದಾರ ಕಾಲೇಜಿನಲ್ಲಿ ಬೃಹತ್ ಉದ್ಯೋಗ ಮೇಳ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Afzalpura ತಾಲೂಕಿನಲ್ಲಿ ಇದೇ ಆಗಸ್ಟ್ 26ರಂದು ಕಲಬುರಗಿ ರಸ್ತೆಗೆ ಹೊಂದಿಕೊಂಡಂತಿರುವ ಪಟ್ಟಣದ ಬುಜರಿ ಬಿರಾದಾರ್ ಕಾಲೇಜಿನ ಆವರಣದಲ್ಲಿ ತಾಲೂಕಿನ ನಿರುದ್ಯೋಗ ಯುವಕ ಯುವತಿಯರಿಗೆ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ಬುಜರಿ ತಿಳಿಸಿದ್ದಾರೆ. ಪಟ್ಟಣದಲ್ಲಿ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಸಂಸ್ಥೆಯ ಅಡಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಹಲವಾರು ವಿದ್ಯಾರ್ಥಿಗಳು ಸರ್ಕಾರಿ ನೌಕರಿ ಹಾಗೂ ಖಾಸಗಿ ರಂಗಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅದರಂತೆ ಇನ್ನೂ ಅನೇಕ ವಿದ್ಯಾರ್ಥಿಗಳು ನಿರುದ್ಯೋಗದ ಭೀತಿ ಎದುರಿಸುತ್ತಿದ್ದು, ಅದನ್ನು ಹೋಗಲಾಡಿಸಲು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ನಂತರ ಮಾತನಾಡಿದ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಶಿವಕುಮಾರ್ ಜಾಕಾಪುರೆ, ನಮ್ಮ ಸಂಸ್ಥೆಯ ಅಡಿಯಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶವನ್ನು ನಾವು ಒದಗಿಸಿದ್ದು, ಹಾಗಾಗಿ ಇದೇ ಆಗಸ್ಟ್ 26ಕ್ಕೆ ಕಾಲೇಜಿನ ಆವರಣದಲ್ಲಿ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ 18 ವರ್ಷ ಪೂರೈಸಿದ ನಿರುದ್ಯೋಗ ಯುವಕರು ಹಾಗೂ ಯುವತಿಯರು ಸೂಕ್ತ ದಾಖಲೆಗಳೊಂದಿಗೆ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬೇಕು ಎಂದರು. ಬೆಂಗಳೂರು, ಪುಣೆ, ಕಲ್ಕತ್ತಾ ಸೇರಿದಂತೆ ಅನೇಕ ನಗರಗಳಲ್ಲಿನ ಪ್ರತಿಷ್ಠಿತ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕಂಪನಿಗಳು ಈ ಮೇಳದಲ್ಲಿ ಭಾಗವಹಿಸುತ್ತಿದ್ದು, ಹಾಗಾಗಿ ಎಲ್ಲರೂ ಈ ಮೇಳದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ನಾಗರಾಜ್ ಬುಜರಿ, ಶಿವಕುಮಾರ್ ಜಾಕಾಪುರೆ, ಮಹೇಶ್ ಬೊಮ್ಮನಹಳ್ಳಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಉದ್ಯೋಗ ಮೇಳ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಉದ್ಯೋಗ ಮೇಳ ಅಂದರೆ ಇವತ್ತು 18 ವರ್ಷ ಮೀರಿರಬೇಕು. 18 ವರ್ಷಪ್ಪ ಅಂದರೆ ಇವಾಗ SLC pass ಆಗಿರ್ಬೋದು, PUC pass ಆಗಿರ್ಬೋದು, ಡಿಗ್ರಿ ಮುಗಿದಿರ್ಬೋದು, ಎನಿ ಡಿಗ್ರಿ, ಈ ಎಲ್ಲ ಹುಡುಗರಿಗೆ ಉದ್ಯೋಗ ಮೇಳದಲ್ಲಿ ಅವಕಾಶ ಕಲ್ಪಿಸಿ ಕೊಡಲಾಗುತ್ತದೆ. ಅವರಿಗೆ ಸೌಕರ್ಯ ಇದೆ. ಎಲ್ಲ ಕಂಪನಿಗಳನ್ನು ಬೆಂಗಳೂರು, ಪುಣೆ ಇವು ಎರಡೂ ಥರ ಕಂಪನಿಗಳಲ್ಲಿ ಕೆಲಸ ಒದಗಿಸುತ್ತೇವೆ. ಮತ್ತು ಅವರಿಗೆ ಅದರ ಸಲುವಾಗಿ ಏನಪ್ಪ ಅಂದರೆ ಊಟದ ಸೌಕರ್ಯನೂ 2 ಟೈಮ್ ಊಟ, 1 ಟೈಮ್ ಊಟ ಮತ್ತು ಅವ್ರಿಗೆ ಇರ್ಲಿಕ್ಕೆ ವಸತಿ ಕೂಡ ಕಂಪನಿಯವ್ರದ್ದು ಕೊಡಲಿಕ್ಕೆ ಅರ್ಹರಾಗಿರ್ತಾರೆ. ಮತ್ತು ಪ್ರತಿ ವರ್ಷವೂ ನಾವು ಆ ವಿದ್ಯಾರ್ಥಿಗಳನ್ನು ITI ತರಬೇತಿ ಮುಗಿದಂಥ ವಿದ್ಯಾರ್ಥಿಗಳನ್ನು ಕಳಿಸುತ್ತಿದ್ದೇವೆ. ಈಗ ನಮ್ಮಲ್ಲಿ ತಾಲೂಕದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ನೋಡಿದ್ರೆ ನಿರುದ್ಯೋಗಿತನ ಹುಡುಗರು ತಿರುಗಾಡೋದ್ರಿಂದ ಅದನ್ನು ತಪ್ಪಿಸುವ ಹಾಗೆ ಮಾಡುವಂತೆ ವಿಚಾರ ನಮ್ಮಲ್ಲಿ ಬಂದಾಗ ಈ ಉದ್ಯೋಗ ಅವಕಾಶವನ್ನು ತಾಲೂಕದಲ್ಲಿ ನಾವೇ ಯಾಕೆ ನಿಯೋಜಿಸಬಾರದು ಅಂತೇಳಿ ಅದನ್ನು ಉಪಯೋಗ ತಕ್ಕೊಳ್ಳಿ ನಮ್ಮ ಕಲಿತಂಥ ವಿದ್ಯಾರ್ಥಿಗಳನ್ನು ಅದರ ಸಲುವಾಗಿ ನಾವು ಈ ಕಾರ್ಯಕ್ರಮವನ್ನು ನಿಯೋಜಿಸಿದ್ದೇವೆ. ಎಲ್ಲ ಕಂಪ್ನಿಗಳು ಕೂಡ ಅವತ್ತಿನ ದಿವಸ 20 ದಿನಾಂಕ 26/8/2024ರಂದು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೆ ಎಲ್ಲ ಥರದ ಕಂಪನಿಗಳು ಕೂಡ ಬಂದಿರ್ತಾರೆ. ನಿಮಗೆ ಯಾವ್ಯಾವ ಕಂಪನಿಯಲ್ಲಿ ಎಲ್ಲಿ ಅನಿಸುತ್ತೋ, ಎಲ್ಲಿ ನಿಮಗೆ ಪೇಮೆಂಟ್ ಸಂಬಳ ಸರಿಯಾಗಿ ಹೆಚ್ಚಿಗೆ ಕೊಡ್ತಾರೆ ಅನ್ನೋಂಥ ಕಂಪನಿಗಳಲ್ಲಿ ತಾವು ಎಲ್ಲರೂ ಹೋಗ್ಬೋದು ಅಂತೇಳಿ ಇಷ್ಟು ಮಾತುಗಳನ್ನು ಹೇಳಿ ನಾನು ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಕೈಗಾರಿಕಾ ತರಬೇತಿ ಕೇಂದ್ರ ಹಾಗೂ ಬುಜರಿ ಮತ್ತು ಬಿರಾದಾರ ಶಿಕ್ಷಣ ಮಹಾವಿದ್ಯಾಲಯದ ಅಡಿಯಲ್ಲಿ ಒಂದು ಸುವರ್ಣ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಫಜಲ್ಪುರ ತಾಲೂಕಿನ ಎಲ್ಲ ನಿರುದ್ಯೋಗ ಯುವ ಮಿತ್ರರಿಗೆ ಒಂದು ಸುವರ್ಣ ಅವಕಾಶವನ್ನು ಈ ಸಂಸ್ಥೆ ನೀಡಲಾಗುತ್ತಿದೆ. ಎಂದ ಸೋಮವಾರ ಕಾರ್ಯಕ್ರಮವನ್ನು ಆಯೋಗವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾವು ಸದುಪಯೋಗ ಪಡಿಸಿಕೊಳ್ಳಬೇಕು. ಯಾಕಂದರೆ ಇಲ್ಲಿ ನಮಗೆ ಏನು ಅವಶ್ಯಕತೆ ಇದೆ ಅಂದರೆ, ಎಲ್ಲ ಕಲಿಕಾರ್ಥಿಗಳು, ಶಿಕ್ಷಣ ಕಲಿತಂಥ ವಿದ್ಯಾರ್ಥಿಗಳು SSLC fail ಅಥವಾ ಪಾಸು, ಅಲ್ಲಿಂದ PUC, degree, any degree ಒಳಗೊಂಡಂಥ ಎಲ್ಲ ವಿದ್ಯಾರ್ಥಿಗಳು ತಮಗೆ ಆಗಿರ್ತಕ್ಕಂಥ ಒಂದು ಕೌಶಲ್ಯ ಅಭಿವೃದ್ಧಿ ಒಳಗೆ ನಾವು ಜಾಬ್ ಅಲಾಟ್ಮೆಂಟನ್ನು ಮಾಡ್ಲತ್ತಿದ್ದೀವಿ. ಹಂಗಾಗಿ ಅನೇಕ ವಿವಿಧ ಸಂಸ್ಥೆಗಳು, ಬೇರೆ ಬೇರೆ ಕಂಪನಿಗಳು ನಮ್ಮ ಸಂಸ್ಥೆಗೆ ಆಗಮಿಸಿದ್ದು ಅವರಿಗೆ ಆಗಿರ್ತಕ್ಕಂಥ ಒಂದು ಜಾಬ್ ಆಪರ್ಚುನಿಟಿಯನ್ನು ಕೊಡ್ಲತ್ತಿದ್ದೀವಿ. ಹಂಗಾಗಿ ನೀವೆಲ್ಲ ಬೆಂಗಳೂರು, ಕಲ್ಕತ್ತಾ, ಪುಣೆ, ಮುಂಬೈ ಇಂಥ ಒಂದು ದೊಡ್ಡ ದೊಡ್ಡ ಮಹಾನಗರಗಳಲ್ಲಿ ಕೈಗಾರಿಕೆಗಳಲ್ಲಿ ನೀವು ಕೆಲಸವನ್ನು ಗಿಟ್ಟಿಸಿಕೊಳ್ಬೇಕಾದ ಅನ್ನುವ ಆಸೆ ನಿಮ್ಗೆ ಏನಾದರೂ ಇದ್ದಿದ್ರೆ ಎಲ್ಲರೂ ತಪ್ಪದೇ ಸೋಮವಾರ ಈ ನಮ್ಮ ಮಹಾವಿದ್ಯಾಲಯಕ್ಕೆ ಆಗಮಿಸಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಮತ್ತು ವಯೋಮಿತಿಯನ್ನು ನಾವೇನು ನೋಡೋದಾದರೆ 18 ವರ್ಷ ಮೇಲ್ಪಟ್ಟಂಥ ಎಲ್ಲ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಾನು ITI college principal, Paripoorna education rural development ಸೊಸೈಟಿಯಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಕಾಲೇಜಲ್ಲಿ ವಾಕಿನ್ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. 26ನೇ ತಾರೀಕಿಗೆ 8/2024ಕ್ಕೆ 10ರಿಂದ 4ರ ತನಕ ಜಾಬ್ ಕೊಡ್ಸೋ ಸಟ್ಯಾಕ ವಿವಿಧ ಕಂಪ್ನಿಗಳು ಬರ್ತಾ ಇದ್ದೀರಿ ನಮ್ಮ ಕಾಲೇಜ್ಗೆ. ಯಾರಿಗೆ
ಉದ್ಯೋಗ.
ಆಸಕ್ತಿ ಇತ್ತಂತಂದರೆ ಕಾಲೇಜ್ಗೆ ಬಂದು ಆ ಜಾಬ್ ಇಂಟರ್ವ್ಯೂ ಪಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.